ಸ್ನೇಹಿತರೆ, Learn in kannada ಚಾನಲ್ಗೆ ಸ್ವಾಗತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂದಿನ ಮೊದಲನೇ ಪ್ರಶ್ನೆ, ತುಂಬ ಒತ್ತಡದಲ್ಲಿ ಕೆಲಸ ಮಾಡುವವರಿಗೆ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ ಎ ಮರೆವು, ಆಪ್ಷನ್ ಬಿ ನಿದ್ರಾಹೀನತೆ, ಆಪ್ಷನ್ ಸಿ ಕಣ್ಣಿನ ಪೊರೆ, ಆಪ್ಷನ್ ಡಿ ಮೈಗ್ರೇನ್. ಸರಿಯಾದ ಉತ್ತರ ಆಪ್ಷನ್ ಎ ಮರೆವು. ಎರಡನೇ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಏನನ್ನು ತಿಂದರೆ ಶುಗರ್ ಹೆಚ್ಚಾಗುತ್ತದೆ? ಆಪ್ಷನ್ ಎ ಮೊಸರು, option B chocolate, option C apple, option D ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ಚಾಕೊಲೇಟ್. ಮೂರನೇ ಪ್ರಶ್ನೆ, ಚಿಕಿತ್ಸೆ ನೀಡಲು ಪ್ರಪಂಚದ ಅತ್ಯಂತ ದುಬಾರಿ ಕಾಯಿಲೆ ಯಾವುದು? ಆಪ್ಷನ್ ಎ ಹೃದಯ ರೋಗ, option B brain tumour, option C cancer, option D Zolgensma. ಸರಿಯಾದ ಉತ್ತರ ಆಪ್ಷನ್ ಡಿ ಜೋಲ್ಗೆನ್ಸ್ಮಾ. ನಾಲ್ಕನೇ ಪ್ರಶ್ನೆ, ಯಾವ ಪಕ್ಷಿಯು ಮೊಸಳೆಗಳ ಹಲ್ಲುಗಳನ್ನು ಸ್ವಚ್ಛಗೊಳಿಸುತ್ತದೆ? Option A kingfisher, option B plover, option C ಬಾತುಕೋಳಿ, ಆಪ್ಷನ್ ಡಿ ಕೊಕ್ಕರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಫ್ಲೋವರ್. ಐದನೇ ಪ್ರಶ್ನೆ, ಅತಿ ಹೆಚ್ಚು ನೀರು ಕುಡಿಯುವುದರಿಂದ ಯಾವ ಅಂಗವು ಹಾನಿಯಾಗಬಹುದು? ಆಪ್ಷನ್ ಎ ಹೃದಯ, option B kidney, option C ತಲೆನೋವು, ಆಪ್ಷನ್ ಡಿ ಶ್ವಾಸಕೋಶ. ಸರಿಯಾದ ಉತ್ತರ ಆಪ್ಷನ್ ಸಿ ತಲೆನೋವು. ಆರನೇ ಪ್ರಶ್ನೆ, ಯಾವ ಪಕ್ಷಿ ಮನುಷ್ಯರಂತೆ ಅಳುತ್ತದೆ? ಆಪ್ಷನ್ ಎ ಕೊಕ್ಕರೆ, ಆಪ್ಷನ್ ಬಿ ಪಾರಿವಾಳ, option C lower, option D ಗಿಳಿ. ಸರಿಯಾದ ಉತ್ತರ ಆಪ್ಷನ್ ಸಿ ಲೋಯರ್. ಏಳನೇ ಪ್ರಶ್ನೆ, ಯಾವ ಬಣ್ಣದ ಹಣ್ಣುಗಳು ನಮ್ಮ ಹೃದಯಕ್ಕೆ ಹೆಚ್ಚು ಬಲ ನೀಡುತ್ತದೆ? ಆಪ್ಷನ್ ಎ ಹಸಿರು, ಆಪ್ಷನ್ ಬಿ ಕೆಂಪು, ಆಪ್ಷನ್ ಸಿ ಹಳದಿ, ಆಪ್ಷನ್ ಡಿ ನೀಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕೆಂಪು. ಎಂಟನೇ ಪ್ರಶ್ನೆ, ಏನನ್ನು ತಿನ್ನುವುದರಿಂದ ಮುಖದ ಸೌಂದರ್ಯ ಹೆಚ್ಚಾಗಿ ವಯಸ್ಸು ಕಡಿಮೆ ಕಾಣಿಸುತ್ತದೆ? ಆಪ್ಷನ್ ಎ ಕ್ಯಾರೆಟ್, ಆಪ್ಷನ್ ಬಿ ಜೇನುತುಪ್ಪ, ಆಪ್ಷನ್ ಸಿ ಬೆಳ್ಳುಳ್ಳಿ, ಆಪ್ಷನ್ ಡಿ ಕಡಲೆಕಾಯಿ.
ಸರಿಯಾದ ಉತ್ತರ ಆಪ್ಷನ್ ಸಿ ಬೆಳ್ಳುಳ್ಳಿ. ಒಂಬತ್ತನೇ ಪ್ರಶ್ನೆ, ಯಾವ ರಕ್ತದ ಗುಂಪು ಜನರು ಹೆಚ್ಚು ನಿಷ್ಠಾವಂತರು? ಆಪ್ಷನ್ ಎ ಓ ಗುಂಪು, ಆಪ್ಷನ್ ಬಿ AB ಗುಂಪು, ಆಪ್ಷನ್ ಸಿ ಎ ಗುಂಪು, ಆಪ್ಷನ್ ಡಿ ಬಿ ಗುಂಪು. ಸರಿಯಾದ ಉತ್ತರ ಆಪ್ಷನ್ ಸಿ ಎ ಗುಂಪು. ಇಂದಿನ ಕೊನೆಯ ಪ್ರಶ್ನೆ, ಮುಖದ ಚರ್ಮ ಸುಂದರವಾಗಿಡಲು ನಾವು ಎಷ್ಟು ಲೀಟರ್ ನೀರು ಕುಡಿಯಬೇಕು? Option A 2 litre, option B 3 litre, option C 6 litre, option D 1 litre. ಸರಿಯಾದ ಉತ್ತರ ಆಪ್ಷನ್ ಬಿ 3 ಲೀಟರ್. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Learn in Kannada channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಕರ್ನಾಟಕ.